ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಭಾರತ ಸಂವಿಧಾನ ಸಮರ್ಪಣಾ ದಿನದಂದು ವಿಚಾರ ಸಂಕಿರಣ ಮತ್ತು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಮಕ್ಕಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ಈ ಕುರಿತು ಇಲ್ಲಿದೆ ಒಂದು ವರದಿ.
ಮತ್ತು ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆಯನ್ನ ಆದಷ್ಟು ಬೇಗ ಸಾಧಿಸಬೇಕು ಅನ್ನುವ ಮಾತುಗಳನ್ನ ಬಹಳ ಮುಖ್ಯವಾಗಿ ಎಚ್ಚರಿಕೆಯಾದ ನಾವು ಅನ್ನುವ ಅಷ್ಟೇ ಅಲ್ಲ, ರಾಜಕೀಯ ವ್ಯವಸ್ಥೆಯಲ್ಲಿ ವ್ಯಕ್ತಿ ಆರಾಧನೆ, ವ್ಯಕ್ತಿ ಪೂಜೆ ಏನಾದರೂ ಮೇಲುಗೈ ಸಾಧಿಸಿದರೆ ಈ ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಳೆದುಕೊಂಡು ಸರ್ವಾಧಿಕಾರಿ ವ್ಯವಸ್ಥೆಗೆ ಹೋಗುತ್ತದೆ ಅನ್ನುವ ಇನ್ನೆರಡು ವಿಚಾರವನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೋ ಒಂದು ಜಾತಿಗೆ ಬರೆದು ಬಿಟ್ಟಿದ್ದಾರೆ, ಆ ಅಲ್ಲಿ ಅದು ಒಂದು ಜಾತಿಗೆ ಸವಲತ್ತು ಹಕ್ಕುಗಳನ್ನ ಕಲ್ಪಿಸ್ಕೊಟ್ಬಿಟ್ಟಿದ್ದಾರೆ ಅನ್ನುವ ಅನೇಕ ಹುಸಿ ಮಾತುಗಳನ್ನ, ಅನುಮಾನದ ಮಾತುಗಳನ್ನ.
ಅವರಿಗೆ ನಾವು ಮೊದಲನೇದಾಗಿ ಧನ್ಯವಾದ ಹೇಳ್ತೀವಿ. ಅದ್ರ ಜೊತೆಗೆ ಈಗ ವೇದಿಕೆ ಮೇಲೆ ಇರ್ತಕ್ಕಂಥ ಅಪ್ಪುಗೆರೆ ಸರ್ ಅವರಿಗೆ ತುಂಬಾ ಅಚ್ಚುಕಟ್ಟಾಗಿ ಭಾರತದ ಸಂವಿಧಾನ ಮತ್ತು ಅದರ ಶ್ರಮ, ಬಾಬಾ ಸಾಹೇಬ್ರ ಶ್ರಮ ಮತ್ತು ಅದರಲ್ಲಿ ಇರ್ತಕ್ಕಂಥ ಆಶಯಗಳು ಏನು, ನಮ್ಮ ಜವಾಬ್ದಾರಿ ಏನು, ನಾವು ಹೆಂಗೆ ಸಂವಿಧಾನವನ್ನು ನೋಡ್ಬೇಕು, ಅದನ್ನ ಅಧ್ಯಯನ ಮಾಡ್ಬೇಕಂತ ಹೇಳಿದ್ದಾರೆ. ಅವರಿಗೂ ಕೂಡ ನಾವು ತಮ್ಮೆಲ್ಲರ ಪರವಾಗಿ ಮತ್ತು ಮೇಲೆ ಇರ್ತಕ್ಕಂಥ ಮೂರು ಸಂಸ್ಥೆಗಳ ಪರವಾಗಿ ಧನ್ಯವಾದ ಹೇಳ್ತೇನೆ. ಅದ್ರ ಜೊತೆಗೆ ಇನ್ನೊಬ್ಬ ಗಣ್ಯರು ಮಲ್ಲಪ್ಪ ಆ ಆ ಕುಸ್ತಿ ಸರ್, ಭೋವಿ ಸಮಾಜ ಜಿಲ್ಲಾ ಅಧ್ಯಕ್ಷರಿದ್ದಾರೆ. ಕಾರ್ಯಕ್ರಮ ಕೊನೆವರೆಗೂ ಇರ್ತೀನಿ ಅಂತ ಹೇಳಿದ್ರು, ಅವ್ರು ಇದ್ದಿದ್ದಾರೆ. ಅವರಿಗೂ ಕೂಡ ನಾವು ನಮ್ಮೆಲ್ಲ ಸಂಸ್ಥೆಗಳ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ. ಅದ್ರ ಜೊತೆಗೆ ನಮ್ಮ ಆಯೋಜಕರಲ್ಲಿ ಆಗಿ ಭಾಗವಹಿಸಿರ್ತಕ್ಕಂಥ ಸದಾಕಾಲ ರಾಜಶೇಖರ್ ಮಾಂಗ್ ಸರ್ ಅವರು ಯಾವಾಗ ಲೆಕ್ಚರ್ ಇರ್ತಾರೋ, ಯಾವಾಗ ನಮ್ಗೆ ನಮ್ ಜೊತೆ ಗೆಳೆಯರಾಗಿರ್ತಾರೋ ಗೊತ್ತಿಲ್ಲ, ಸದಾ ಕರೆದಾಗ ಬರ್ತಕ್ಕಂಥ ಸಂಘಟಕರಲ್ಲಿ ಒಬ್ಬರಾಗಿರ್ತಾರೆ. ಅವರಿಗೂ ಕೂಡ ನಾವು ಧನ್ಯವಾದ ಹೇಳ್ತೇವೆ. ಅದ್ರ ಜೊತೆಗೆ ನಾಗೇಂದ್ರ ಜವಳಿ ಸರ್ ಅವರು ನಮ್ಮ ಕರ್ನಾಟಕ ಪ್ರತಿಭಾ ಅಕಾಡೆಮಿ ಸದಸ್ಯರು ಮತ್ತು ವಕೀಲರು, ನಮ್ಮ ಸಂಕಷ್ಟದ ಸಮಯದಲ್ಲಿ ಸದಾ ಯಾವಾಗಲೂ ಕೂಡ ಸಲಹೆಗಾರರಾಗಿ ನಮ್ಮ ಜೊತೆ ನಿಲ್ತಕ್ಕಂಥ ಹಿರಿಯರಂತವ ನಾಗೇಂದ್ರ ಜವಳಿ ಸರ್ ಅವರು ಕೂಡ ನಾವು ಧನ್ಯವಾದ ಹೇಳ್ತೇವೆ. ಅದರ ಜೊತೆಗೆ ನಮ್ಮ ಸಂಘಟನೆ ಒಂದು ಗ್ರೂಪ್ ಇದೆ ನಮ್ಮ ಕನ್ನ ಪ್ರತಿಭಾ ಅಕಾಡೆಮಿದು. ಅದರಲ್ಲಿ ಸೋಮಶೇಖರ್ ಸಿಂಗೆ ಅವರು, ಸಂಗಮೇಶ್ ಕಲಬುರ್ಗಿ ಅವರು, ಹನುಮಂತ್ ಅವರು, ಮಲ್ಲಿಕಾರ್ಜುನ್ ದೊಡ್ಡಮನಿ ಅವರು, ಅದರ ಜೊತೆಗೆ ಆ ಅನಿಲ್ ಮಂಗಾ ಅವರು, ಮಲ್ಲಿಕಾರ್ಜುನ್ ಅವರು, ಹೀಗೆ ಒಂದು ಹತ್ತು ಜನರ ತಂಡ ನಾವು ಸೇರಿ ಇದೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. ಅದರ ಮುಖ್ಯವಾಗಿ ನಾನು ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ವಸತಿ ನಿಲಯದ ಮೇಲ್ವಿಚಾರಕರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾನು ಸದಾ ಕಾಲ ನನ್ನ ಇಪ್ಪತ್ತು ವರ್ಷದಲ್ಲಿ ನಾನು ಒಂದು ಸಂಘಟಕನಾಗಿ, ಹೋರಾಟಗಾರನಾಗಿ ಬೆಳೀಲಿಕ್ಕೆ ಮೂಲ ಕಾರಣ ಅಂದ್ರೆ ನನಗೆ ಈ ಮೂರು ಇಲಾಖೆಗಳು. ಆ ಎಲ್ಲಾ ಇಲಾಖೆ ಮುಖ್ಯಸ್ಥರಿಗೂ, ವಸತಿ ನಿಲಯ ಮುಖ್ಯಸ್ಥರಿಗೂ ಮತ್ತು ಎಲ್ಲ ಬಂದಂತ ವಿದ್ಯಾರ್ಥಿಗಳು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಮತ್ತು ಈ ಕಾರ್ಯಕ್ರಮ ಸಹಕರಿಸಿದ ಎಲ್ಲ ಗಣ್ಯರಿಗೂ ಧನ್ಯವಾದ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನಾದರೂ ವೈಚಾರಿಕವಾಗಿ ಒಂದು ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶಯದಲ್ಲಿ ನಡೀತಕ್ಕಂಥ ಚಟುವಟಿಕೆಗಳಿಗೆ ತಮ್ಮ ಸಹಕಾರ ಬೆಂಬಲ ಸದಾ ಇರಲಿ. ಯಾವತ್ತೂ ಕೂಡ ನಾನು ಸಮಾಜಮುಖಿ ಕೆಲಸ ಮಾಡ್ಬೇಕಂತ ನಮ್ಮ ತಂದೆಯವರಿಂದ ಪ್ರೇರಣೆ ತಗೊಂಡವ್ ನಾನು. ನನಗೆ ಇವತ್ತಿಗೂ ಕೂಡ ಮನೆ ಹೆಂಗದ ಅಂತಂದ್ರೆ, ಮುಂಜೆ ಹೋದ್ರೆ ಮುಂಜೆ ಊಟ ಮಾಡಿ ಕಳ್ಸಿದ್ರೆ ಸಂಜೆ ತನಕ ಬರ್ಲಂತ ಗೊತ್ತಿರ್ತದ. ಅದೇ ರೀತಿ ನಮ್ ನಾವು ಹೊರಗಡೆ ಓಡಾಡ್ತೀವಿ. ನಾವು ರೈತ ಸಂಘಟನೆ ಇರ್ಬೋದು, ಕಾರ್ಮಿಕರಿರ್ಬೋದು, ವಿದ್ಯಾರ್ಥಿ ಯುವಜನರ ನಡುವೆ ನಿರಂತರ ಕೆಲಸ ಮಾಡ್ತಾ ಇದೀವಿ. ನಿಮ್ಮ ಸಹಕಾರ ವೈಚಾರಿಕ ಚಳವಳಿಗೆ ಇರ್ಲಿ, ಬೆಂಬಲ ಇರ್ಲಿ ಅನ್ನೋ ಆಶಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಗ್ತದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೂ ಪ್ರತಿಭೆ ಪ್ರತಿಭೆ ಪ್ರತಿಭಾ ಪುರಸ್ಕಾರ ಏನು ಇವತ್ತು ಪ್ರಶಸ್ತಿ ತಗೊಂಡು ಅವರೆಲ್ಲ ವಿದ್ಯಾರ್ಥಿಗಳು ವಂದಿಸಿ ನನ್ನ ವಂದನಾರ್ಪಣೆ ಕಾರ್ಯಕ್ರಮ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.
ವಿಶ್ವಮಾನವನ ಸಾಹಸದಾತೆ ದೇಶಭಕ್ತರೇ ನೀವು ಕೇಳಿ, ನೊಂದ ಜನತೆಗೆ ದಾರಿ ತೋರಿದ, ಬಂದ ಬಾಳಿಗೆ ಬೆಳಕು ನೀಡಿದ. ಈ ಪ್ರಯಾಣದಿ ಹೋದಾಗ ಗಾಡಿಸುವಾರನು ತರೆ ನೀವು ಕೇಳಿ.